ಎಲ್ಲರಿಗೂ ನಮಸ್ಕಾರ. ಈ ಸಂಸಾರ ಎಂಬ ಸಾಗರದೊಳಗೆ ಬಿದ್ದವರೆಲ್ಲ, ಹುಲಿಯಂಗಿದ್ದವರೆಲ್ಲ ಎಲಿಯಂಗಾಗೇ ಬಿಟ್ಟವ್ರೆ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಈ ಸಂಸಾರ ಎಂಬ ಸಾಗರದೊಳಗೆ ಬಿದ್ದವರೆಲ್ಲ, ಹುಲಿಯಂಗಿದ್ದವರೆಲ್ಲ ಎಲಿಯಂಗಾಗೇ ಬಿಟ್ಟವ್ರೇ. ಈ ಸಂಸಾರ ಎಂಬ ಸಾಗರದೊಳಗೆ ಬಿದ್ದವರೆಲ್ಲ, ಹುಲಿಯಂಗಿದ್ದವರೆಲ್ಲ ಎಲಿಯಂಗಾಗೆ ಬಿಟ್ಟವ್ರೇ. ಒಕ್ಕಲತನದ ಜಾಟಾಪಾಟಿ ಮಾಡಕತ್ತವ್ರೇ, ಒಕ್ಕಲತನದ ಜಾಟಾಪಾಟಿ ಮಾಡಕತ್ತವ್ರೇ. ಈ ಸಂಸಾರ ಜಂಜಾಟದೊಳಗೆ ಎಲ್ಲರ ತಲೆಯು ಕೆಟ್ಟೇ ಹೋಗೈತೆ, ಹುಚ್ಚು ಹಿಡ್ದೇ ಹೋಗೈತೆ. ಎಲ್ಲಾರ ತಲೆಯು ಕೆಟ್ಟೇ ಹೋಗೈತೆ, ಹುಚ್ಚು ಹಿಡ್ದೇ ಬಿಟ್ಟೈತೆ. ಈ ಸಂಸಾರ ಎಂಬ ಸಾಗರದೊಳಗೆ ಬಿದ್ದವರೆಲ್ಲ, ಹುಲಿಯಂಗಿದ್ದವರೆಲ್ಲ ಇಲಿಯಂಗಾಗೆ ಬಿಟ್ಟವ್ರೇ. ಇಲಿಯಂಗಾಗಿ ಒಕ್ಕಲತನದ ಜಾಟಾಪಾಟಿ ಮಾಡಕತ್ತವ್ರೇ, ಇಲಿಯಂಗಾಗಿ ಒಕ್ಕಲತನದ ಜಾಟಾಪಾಟಿ ಮಾಡಕತ್ತವ್ರೇ. ಈ ಹೆಂಡ್ತಿ ಮಕ್ಕಳು ಅನ್ನೋ ಹುಳ ತಲೆಯೊಳಗೊಕ್ಕಂಗಾಗೈತೆ. ಈ ಸಂಸಾರದೊಳಗೆ ಈ ಹೆಂಡತಿ ಮಕ್ಕಳು ಅನ್ನೋ ಹುಳ ತಲೆಯೊಳಗೊಕ್ಕಂಗಾಗೈತೆ. ಒಕ್ಕ ಮೇಲ್ ಪುಕ್ಕಲೆದ್ದು ಎತ್ಲಾರ ಓಡಂಗಾಗೈತೆ, ಒಕ್ ಮೇಲೆ ಪುಕ್ಕಲೆದ್ದು ಎತ್ಲಾರ ಓಡಂಗಾಗೈತೆ. ಎದ್ರು ಬಿದ್ರು ನೂರೆಂಟು ಚಿಂತೆ ಮಾಡಿ ಮಾಡಿ ಈ ಸಂಸಾರೆಂಬ ಸಂತೆ ಹುಚ್ಚೆ ಹಿಡ್ಸೇ ಬಿಟ್ಟೈತೆ. ಎದ್ರು ಬಿದ್ರು ನೂರೆಂಟು ಚಿಂತೆ ಮಾಡಿ ಮಾಡಿ ಈ ಸಂಸಾರೆಂಬ ಸಂತೆ ಹುಚ್ಚು ಹಿಡ್ಸೇ ಬಿಟ್ಟೈತೆ, ತಲೆ ಕೆಡಿಸೇ ಬಿಟ್ಟೈತೆ. ಕೊಟ್ಟ ಸಾಲ್ಗಾರರೆಲ್ಲ ಮನೆ ಮುಂದೆ ಬೋರಂಗಾಗೈತೆ, ಕೊಟ್ಟ ಸಾಲ್ಗಾರರೆಲ್ಲ ಮನೆ ಮುಂದೆ ಬೋರಂಗಾಗೈತೆ. ಸಾಲ್ಗಾರಿಂದ ತಪ್ಪಿಸ್ಕೊಂಡು ಊರು ಬೀಡಂಗಾಗೈತೆ, ಸಾಲ್ಗಾರಿಂದ ತಪ್ಪಿಸ್ಕೊಂಡು ಊರು ಬೀಡಂಗಾಗೈತೆ. ಊರು ಬಿಟ್ಟೋದ್ಮೇಲೆಲ್ಲಿರೋದು ಅನ್ನಂಗಾಗೆ ಬಿಟ್ಟೈತೆ, ಊರು ಬಿಟ್ಟೋದ್ಮೇಲೆ ಎಲ್ಲಿರೋದು ಅನ್ನಂಗಾಗೆ ಬಿಟ್ಟೈತೆ. ಈ ಬದುಕು ಕತ್ತಲೆ ಹಾಗೆ ಬಿಟ್ಟೈತೆ, ಈ ಬದುಕು ಕತ್ತಲೆ ಹಾಗೆ ಬಿಟ್ಟೈತೆ. ಈ ಕತ್ತಲಾದ ಬದುಕು ನೆಟ್ಟಗಾಗೋದು ಯಾವಾಗ ಅನ್ಸಂಗಾಗೈತೆ, ಈ ಕತ್ಲಾದ ಬದುಕು ನೆಟ್ಟಗಾಗೋದು ಯಾವಾಗ ಅನ್ಸಂಗಾಗೈತೆ.
ಈ ಸಂಸಾರದ ಚಿಂತೆ ಸಾಕೋ ಸಾಕಾಗೋಗಿ ಇರೋ ಬರೋ ನೆಮ್ಮದಿ ಎಲ್ಲ ಕೆಟ್ಟೆ ಹೋಗೈತೆ. ಈ ಸಂಸಾರದ ಚಿಂತೆ ಸಾಕು ಸಾಕಾಗೋಗಿ ಇರೋ ಬರೋ ನೆಮ್ಮದಿ ಎಲ್ಲ ಕೆಟ್ಟೆ ಹೋಗೈತೆ. ಹುಚ್ಚು ಹಿಡಿಸೇ ಬಿಟ್ಟೈತೆ, ತಲೆ ಕೆಟ್ಟೆ ಹೋಗೈತೆ, ಹುಚ್ಚು ಹಿಡಿಸೇ ಬಿಟ್ಟೈತೆ. ಈ ಬದುಕು ಬ್ಯಾಡ್ವೇ ಬೇಡ ಅನ್ನಂಗಾಗೈತೆ. ಈ ಸಂಸಾರದ ಬದುಕು ಬ್ಯಾಡ್ವೇ ಬೇಡ ಅನ್ನಂಗಾಗೈತೆ. ಈ ಸಂಸಾರ ಎಂಬ ಸಾಗರದೊಳಗೆ ಬಿದ್ದವರೆಲ್ಲ ಹುಲಿಯಂಗಿದ್ದವರೆಲ್ಲ ಇಲಿಯಂಗಾಗಿ ಒಕ್ಕಲತನದ ಜಾಟಾಪಾಟಿ ಮಾಡಕತ್ಯವ್ರೇ. ಈ ಸಂಸಾರ ಎಂಬ ಜಂಜಡದೊಳಗೆ ಎಲ್ಲರ ತಲೆಯು ಕೆಟ್ಟೆ ಬಿಟ್ಟೈತೆ, ಹುಚ್ಚು ಹಿಡ್ದೇ ಬಿಟ್ಟೈತೆ. ಈ ಸಂಸಾರ ಎಂಬ ಜಂಜಡದೊಳಗೆ ಎಲ್ಲರ ತಲೆಯು ಕೆಟ್ಟೆ ಹೋಗೈತೆ, ಹುಚ್ಚು ಹಿಡ್ದೇ ಬಿಟ್ಟೈತೆ. ಎಲ್ಲರ ತಲೆಯು ಕೆಟ್ಟೆ ಹೋಗೈತೆ, ಹುಚ್ಚು ಹಿಡ್ದೇ ಬಿಟ್ಟೈತೆ. ಎಲ್ಲರ ತಲೆಯು ಕೆಟ್ಟೆ ಹೋಗೈತೆ, ಹುಚ್ಚು ಹಿಡ್ದೇ ಬಿಟ್ಟೈತೆ.